ಅಂತಹ ವ್ಯಾಸರಾಜರ ಗ್ರಂಥಗಳ ಬಗ್ಗೆ ಹೇಳೋದಾದರೆ ಎಷ್ಟು ಹೇಳಿದ್ರೂ ಕಮ್ಮಿ. ಯಾವಾಗ ಶೇಷದೇವರು ಪರಮಾತ್ಮನನ್ನು ಹೊಗಳಲಿಕ್ಕೆ ಅವರ ಸಾವಿರ ನಾಲಿಗೆಗಳು ಸಾಲದು ಅಂತಾರೋ ಹಾಗೆ ವ್ಯಾಸರಾಜರ ಗ್ರಂಥಗಳನ್ನು, ಗ್ರಂಥದ ವೈಶಿಷ್ಟ್ಯವನ್ನು ಹೊಗಳಲಿಕ್ಕೆ ನಮ್ಮ ಜೀವಿತ ಕಾಲ ಕೂಡ ಪೂರ್ತಿ ಸಾಕಾಗತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ಅದರಲ್ಲಿ ಒಂದೇ ಒಂದು ವಿಷಯ ಅಂದರೆ ಅವರ ಈ ಚಂದ್ರಿಕಾ ನ್ಯಾಯಾಮೃತ ತರ್ಕತಾಂಡವ ಅಂತ ಏನಿದೆಯೋ ಆ ಕಾಲಕ್ಕೆ ಇದ್ದಂಥ ವಿದ್ವತ್ ಪ್ರಪಂಚದಲ್ಲಿರ್ತಕ್ಕಂಥ ಸಕಲ ಸಜ್ಜನರ ಏನು ವಿದ್ವತ್ ಪ್ರೌಢಿಮೆಯಲ್ಲಿರ್ತಕ್ಕಂಥ ವಿದ್ವಾಂಸರು ಅಂತಿದ್ರು ಅವರೆಲ್ಲರೂ ಕೂಡ ಮಾನ್ಯ ಮಾಡಿ, ಯಾವಾಗೋ ನನ್ನನ್ನು ನನ್ನ ಮಗ ನನ್ನ ಹೆಂಡತಿ ಮಕ್ಕಳು ಹೊಗಳೋದು ದೊಡ್ಡ ವಿಚಾರ ಅಲ್ಲ, ಅಥವಾ ನಮ್ಮ ಜನಾಂಗ ನಂಗೆ ಹೊಗಳೋದು ದೊಡ್ಡ ವಿಚಾರ ಅಲ್ಲ, ನನ್ನಿಂದ ಭಿನ್ನವಾಗಿರ್ತಕ್ಕಂಥ ಜನಾಂಗ, ನಮ್ಮಿಂದ ಭಿನ್ನವಾಗಿರ್ತಕ್ಕಂಥ ಪಂಗಡದ ಜನಗಳು ನನ್ನನ್ನು ಹೊಗಳಿದ್ರೆ ಅದಕ್ಕೊಂದು ಬೆಲೆ. ಹಾಗೆ ವ್ಯಾಸರಾಜರನ್ನ ಆ ಕಾಲದ ಸೋಮನಾಥ ಕವಿ ಅಂತ ಹೇಳಿ, ಆ ಸೋಮನಾಥ ಕವಿ ಆ ವ್ಯಾಸರಾಜ ಸ್ವಾಮಿಗಳವರನ್ನ ಬಹಳ ವಿಶೇಷವಾಗಿ ಸ್ತೋತ್ರ ಮಾಡಿದ್ದಾರೆ. ಹಾಗೆ ನೂನಿಚ್ ಅಂತಕ್ಕಂಥ ಒಬ್ಬ ಆಂಗ್ಲ ಕವಿ ಅವನು ಕೂಡ ವ್ಯಾಸರಾಜರನ್ನ ವಿಶೇಷವಾಗಿ ಕೊಂಡಾಡಿದ್ದಾನೆ. ಯಾವ ಸನ್ಯಾಸ ಧರ್ಮದಲ್ಲಿದ್ದು ಹುಟ್ಟದಾರಭ್ಯದಿಂದ ಸಾಕ್ಷಾತ್ ತಾಯಿಯಾಗಿರ್ತಕ್ಕಂಥ ಹೆಣ್ಣಿನ ಸ್ಪರ್ಶವನ್ನು ಕೂಡ ಕೊನೆ ತನಕ ಮಾಡದೇ ಇದ್ದಂಥ ಒಬ್ಬ ಸನ್ಯಾಸಿ ಅಂತಂಥ ವ್ಯಕ್ತಿ ಅಂದರೆ ವ್ಯಾಸರಾಜರು ಅಂತೇಳಿ ಅವರನ್ನು ವಿಶೇಷವಾಗಿ ಕೊಂಡಾಡಿದ್ದಾರೆ. ಅಂದರೆ ಹುಟ್ಟಿದ ತಕ್ಷಣ ಸ್ತನ್ಯಪಾನವನ್ನು ಮಾಡದೆ ಆ ಕೂಸನ್ನ ಬ್ರಹ್ಮಣ್ಯ ತೀರ್ಥರು ಕರ್ಕೊಂಡು ಬಂದು ಸ್ವತಃ ತಾವೇ ಬೆಳೆಸಿರ್ತಕ್ಕಂಥ ಕೂಸದು. ಆ ಕೂಸಿಗೆ ಬಾಹ್ಯ ಪ್ರಪಂಚದ ಈ ಸಾಂಸಾರಿಕ ಕ್ಲೇಶದ ಪ್ರಪಂಚದ ಸ್ಪರ್ಶವೇ ಇಲ್ಲ. ಆದರೆ ಅವರ ಜ್ಞಾನ ಭಂಡಾರ ಅತಿ ದೊಡ್ಡ ಭಂಡಾರ. ಅಂಥ ಒಂದು ಗ್ರಂಥಗಳನ್ನು ಎಲ್ಲ ಆಸೇತು ಹಿಮಾಚಲ ಪರ್ಯಂತ ಇರತಕ್ಕಂಥ ಮಂಡನ ಮಿಶ್ರಾದಿ ದೊಡ್ಡ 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 ವಿದ್ವಾಂಸರುಗಳು ಕೂಡ ಆ ವ್ಯಾಸರಾಜರನ್ನು ಹೊಗಳಿದ್ದಾರೆ. ಯದತೀತಂ ತದತೀತಂ ಯದರಪ್ಯತೀತಂ ತದತೀತಂ ಅಂದರೆ ಯಾವುದು ಮಂಡನ ಮಿಶ್ರ ಅಂತಕ್ಕಂಥ ಆ ಕಾಲದ ದೊಡ್ಡ ಪಂಡಿತ, ನನಗೇನು ಗೊತ್ತೋ ಅದು ವ್ಯಾಸರಾಜರಿಗೆ ಗೊತ್ತು, ನನಗೇನು ಗೊತ್ತಿಲ್ವೋ ಅದೂ ಕೂಡ ವ್ಯಾಸರಾಜರಿಗೆ ಗೊತ್ತು ಅಂಥೇಳಿ ಆ ವ್ಯಾಸರಾಜರ ಬಗ್ಗೆ ವಿಶೇಷವಾದಂಥ ಸ್ತುತ್ಯವಾದಂಥ ಕಾರ್ಯವನ್ನು ಆ ಮಂಡನ ಮಿಶ್ರಾದಿ ಅನೇಕ ಸೋಮನಾಥ ಕವಿ ಅಂತ ಮೊದಲಾದ ಕವಿಗಳು ಮಾಡಿದ್ದಾರೆ. ಅವರು ಚಂದ್ರಿಕಾ ನ್ಯಾಯಾಮೃತ ತರ್ಕತಾಂಡವ ಗ್ರಂಥವಲ್ಲದೆ ಅನೇಕ ಖಂಡನತ್ರಯಗಳಿಗೆ ಒಂದೇ ಹೆಸರಿನ ಮಂದಾರ ಮಂಜರಿ ಅಂತಕ್ಕಂಥ ದೊಡ್ಡ ಉದ್ಗ್ರಂಥವನ್ನು ರಚನೆ ಮಾಡಿದ್ದಾರೆ. ಕಬ್ಬಿಣದ ಕಡಲೆಯಾಗಿರ್ತಕ್ಕಂಥ ಮಂಜಾರ ಮಂಜರಿಯನ್ನು ಅಧ್ಯಯನ ಮಾಡಿದ್ರೆ ಅವರ ಪ್ರೌಢಿಮೆ ಎಷ್ಟು ಅಂತ ಗೊತ್ತಾಗ್ತದೆ. ಒಬ್ಬ ವ್ಯಕ್ತಿಯ ಮಹತ್ವ ಏನು ಅಂತ ತಿಳಿಬೇಕಾದ್ರೆ ಮೊದಲು ಆ ವ್ಯಕ್ತಿ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು.
ಆ ನಂತರದಲ್ಲಿ ಅವರು ಮಾಡಿರ್ತಕ್ಕಂಥ ಗ್ರಂಥಗಳು, ಆ ಗ್ರಂಥಗಳ ವೈಶಿಷ್ಟ್ಯಗಳನ್ನು ಅಧ್ಯಯನ ಮಾಡಿ ತಿಳಿದ್ರೆ ಮಾತ್ರ ಆ ವ್ಯಕ್ತಿಯ ವ್ಯಕ್ತಿತ್ವ ಏನು ಅಂತ ಗೊತ್ತಾಗ್ತದೆ. ಹಾಗೆ ವ್ಯಾಸರಾಜ ಗುರು ಸಾರ್ವಭೌಮರು ರಾಯರ ನಂತರ, ರಾಯರಿಗಿಂತ ಮುಂಚೆ ಅವತಾರ ತಾಳಿ ಜಗತ್ತಿನಲ್ಲಿ ಪ್ರಸಿದ್ಧಿ ಹೊಂದಿ ಸಕಲ ಸಾತ್ವಿಕ ಸಜ್ಜನರನ್ನ ಇಂದಿಗೂ ಕೂಡ ಅನುಗ್ರಹ ಮಾಡ್ತಾ ಇದ್ದಾರೆ. ಇದೇ ಈ ಫಾಲ್ಗುಣ ಮಾಸದಲ್ಲಿ ಇವತ್ತಿನಿಂದ ಇನ್ನು ಮೂರನೇ ದಿವಸಕ್ಕೆ, ಅಂದರೆ ಫಾಲ್ಗುಣ ಶುದ್ಧ ಚೌತಿ ನಾಲ್ಕನೇ ದಿವಸ, ಇವತ್ತು ಹುಣ್ಣಿಮೆ, ಅಲ್ಲಿಂದ ನಾಳೆ ನಾಲ್ಕನೇ ದಿವಸಕ್ಕೆ 28ನೇ ತಾರೀಕು ದಿವಸ ಸಾಕ್ಷಾತ್ ವ್ಯಾಸರಾಜರ ಆರಾಧನೆ ಬರ್ತಾ ಇದೆ. ಅಂತ ಆರಾಧನೆಗೆ ಮುಂಚೆ ನೀವು ರಾಯರ ಬೆಳಕು ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ರಾಯರ ಪೂರ್ವಾವತಾರದ ಚರಿತ್ರೆಯನ್ನು ತಾವು ಕೇಳಿ ಜನಗಳಿಗೆಲ್ಲ ತಿಳಿಸ್ತಾ ಇದ್ದೀರಿ ಅಂದರೆ ಅದು ಬಹಳ ಸಂತೋಷ ಪಡಬೇಕಾದಂಥ ವಿಚಾರ. ಆ ನಂತರದಲ್ಲಿ ರಾಯರ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ, ರಾಯರ ಸ್ವರೂಪೋದ್ಧಾರವನ್ನು ಮಾಡಿರ್ತಕ್ಕಂಥ ಯಾವ ಸುಧೀಂದ್ರ ತೀರ್ಥರ ಆರಾಧನೆ ನಾಳೆ ಎಲ್ಲ ನಾಡದ್ದೇ ಇದೆ. ನಾಳೆ ಎಲ್ಲ ನಾಡದ್ದು ಬುಧವಾರ ಸಾಕ್ಷಾತ್ ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರ ಆರಾಧನೆ ಇದೆ. ಆ ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರೇ ರಾಯರಿಗೆ ವಿಶೇಷವಾದಂಥ ರಾಘವೇಂದ್ರ ತೀರ್ಥರು ಅಂತಕ್ಕಂಥ ಒಂದು ಹೆಸರಿನ ಅನ್ವರ್ಥಕವಾಗಿರ್ತಕ್ಕಂಥ ನಾಮವನ್ನು ಅವರಿಗೆ ಕೊಟ್ಟು ಅವರಿಗೆ ಪಟ್ಟಾಭಿಷಿಕ್ತರನ್ನು ಮಾಡಿದಂಥ ಮಹಾನುಭಾವರು. ಆ ರಾಯರ ಚರಿತ್ರೆಯನ್ನು ಹೇಳ್ತಾ ಹೋದರೆ ಒಂದು ವರ್ಷ ಪೂರ್ತಿ ಹೇಳ್ತಾ ಹೋದರೆ ರಾಯರ ಚರಿತ್ರೆ ಮುಗಿಯೋದಿಲ್ಲ, ಅಷ್ಟು ರಾಯರ ಚರಿತ್ರೆ ಇದೆ. ಆದರೆ ಒಂದು 5 ನಿಮಿಷದಲ್ಲಿ ಅವರ ವಿಷಯ ಹೇಳಬೇಕಾದ್ರೆ, ರಾಯರ ಪೂರ್ವಾಶ್ರಮದಲ್ಲಿ ಅವರ ತಂದೆ ತಾತ ಮುತ್ತಾತಂದ್ರೆಲ್ಲ ಬಹಳ ಶ್ರೀಮಂತರು. ಬೀಗಮುದ್ರೆ ಮನೆತನದ ಕೃಷ್ಣದೇವರ ಸಾಮ್ರಾಜ್ಯದ ಟ್ರೆಜರಿ ಕೀಲಿ ಕೈ ಹಾಕ್ತಕ್ಕಂಥ, ಸೀಲು ಹಾಕ್ತಕ್ಕಂಥ ಮಂತಂದವರು. ಅಂತ ದೊಡ್ಡ ಸಂಪತ್ತುಳ್ಳ ಮಂತಂದವರಾದರೂ ಕೂಡ ರಾಯರಿಗೆ ಕಾಲಕರ್ಮ ಸಂಯೋಗದಿಂದ ಬಡತನ ಅಂತಕ್ಕಂಥದ್ದು ಪ್ರಾಪ್ತ ಆಗ್ತದೆ. ವೆಂಕಟನಾಥ ಅಂತ ರಾಯರ ಪೂರ್ವಾಶ್ರಮದ ಹೆಸರು. ಬಹಳ ಕಡುಪಡದಲ್ಲಿ ಬಂದಂಥ ವೆಂಕಟನಾಥರು ತಿಂಗಳಿಗೆ 2, 30 ದಿವಸಕ್ಕೆ 2 ಏಕಾದಶಿ ನಮ್ಮಲ್ಲಿ ಬರೋದು ಪದ್ಧತಿ ವ್ಯಾವಹಾರಿಕವಾಗಿ. ಆದರೆ ಅವರಿಗೆ ವಾರಕ್ಕೆ 2-3 ಏಕಾದಶಿ ಬರ್ತಿತ್ತು. ಅಂದರೆ ಅಷ್ಟು ಉಪವಾಸ ಮಾಡುವಂಥ ಪರಿಸ್ಥಿತಿ ಅವರ ಜೀವನದಲ್ಲಿ ನಿರ್ಮಾಣ ಆಗಿತ್ತು ಅಂತ. ಹೀಗಿರಬೇಕಾದ್ರೆ ಅವರ ಜೀವನದಲ್ಲಿ ಚಿನ್ನಂ ವಸ್ತ್ರೆ ಭಿನ್ನ ಪಾನೀಯ ಪಾತ್ರೆ ಜೀರ್ಣಸ್ಯಾಲ್ಯಂ ದಸ್ಯು ಭಿರ್ನೀಯಮಾನೆ ಪ್ರಾಗಾಕೃಷ್ಟಂ ಭಾವಿ ಕೌಪೀನಮಸ್ಯ ಚಾಗೆ ಯಾಗೆ ಪ್ರಾಗಿ ವಗ್ಭೂತ್ ಪ್ರಯಾಜ ಅಂತ. ಯಾವಾಗ ರಾಯರ ಬಡತನ ಎಷ್ಟಿತ್ತು ಅಂದರೆ, ವರ್ಷಕ್ಕೊಂದು ಸಾರಿ ಬರ್ತಕ್ಕಂಥ ನರಕ ಚತುರ್ದಶಿ ದಿವಸ ಎಂಥ ಕಡು ಬಡವನಾದರೂ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತಾನಂತೆ. ಆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡುವಂಥ ಪರಿಸ್ಥಿತಿ ಇರಲಿಲ್ಲಂತೆ. ಇವತ್ತು ರಾಯರ ಹೆಸರೇಳಿ ನಮ್ಮಂಥ ಪಾಮರ ಜನರೆಲ್ಲ 365 ದಿವಸ ಸಾವಿರಾರು ಮಡಿ ಸಾವಿರಾರು ಪಂಚೆ ಉಟ್ಕೊಂಡು ಮೆರಿತಾ ಇದ್ದೀವಿ ನಾವು ಇವತ್ತಿನ ದಿವಸ. ಆದರೆ ಅವರು ಉಟ್ಕೊಳ್ಳೋಕ್ಕೆ ಇದ್ದಿದ್ದು ಒಂದೇ ಒಂದು ಪಂಚೆ ಅಂತೆ. ರಾತ್ರಿ ಆ ಪಂಚೆನೇ ಬಿಚ್ಬಿಟ್ಟು ಹೊದ್ಕೊಂಡು ಮಲಗಿರ್ತಿದ್ರಂತೆ. ಅಂಥ ಒಂದು ಸಂದರ್ಭದಲ್ಲಿ ಕಳ್ಳ ಬಂದು ಲಂಗೋಟಿ ಹಾಕ್ಕೊಂಡು ಉಟ್ಕೊಂಡು ಪಂಚೆನ ಹೊದ್ಕೊಂಡು ಮಲಗಿದ್ರೆ ಅವರಿಗೆ ಗೊತ್ತಾಗದಂತೆ ಅರಿವಿರದೆ ಆ ಪಂಚೆಯನ್ನ ಕದ್ಕೊಂಡು ಹೊಟ್ಟೋದಂತೆ. ಅಂಥ ಸಂದರ್ಭದಲ್ಲಿ ರಾಯರ ಉದ್ಗಾರ ಏನು ಅಂದ್ರೆ, ಅಯ್ಯೋ ಇದ್ದು ಒಂದು ಪಂಚೆ ಹೋಯ್ತಲ್ಲ ಅಂತ ದುಃಖ ಪಡ್ಲಿಲ್ಲ ಅಂತವ್ರು. ಅಯ್ಯೋ ನನಗಿಂತ ಬಡವ ಇನ್ಯಾರಿದ್ದಾನೆ, ಇಂಥ ಹರ್ಕಲ್ ಪಂಚೆ ತಗೊಂಡು ಹೊಟ್ಟೋದಲ್ಲ, ಅವನ ಪರಿಸ್ಥಿತಿ ಹೆಂಗಿದೆಯಪ್ಪ ಸ್ವಾಮಿ ಭಗವಂತ, ಅವನಿಗೆ ವಿಶೇಷವಾಗಿ ಅನುಗ್ರಹ ಆಗ್ಲಿ ಅಂತ ಚಿಂತನೆ ಮಾಡಿದ್ರಂತೆ. ದೊಡ್ಡವರ ಚಿಂತನೆ ಹೇಗಿರತ್ತೆ ಅಂದ್ರೆ ಕಳ್ಕೊಂಡಿದ್ರ ಬಗ್ಗೆ ಚಿಂತೆ ಮಾಡ್ಲಿಲ್ಲ ಅಂತವ್ರು. ಆ ತಗೊಂಡೋದವನಿಗೆ ಇನ್ನೆಷ್ಟು ಬಡತನ ಇದೆಯಪ್ಪ ಅಂತ ಚಿಂತನೆ ಮಾಡಿದಂಥ ಮಹಾನ್ ವ್ಯಕ್ತಿತ್ವ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳ ಪೂರ್ವಾಶ್ರಮದ ವೆಂಕಟನಾಥರದ್ದು. ಅಂತ ವೆಂಕಟನಾಥರು ಆ ಪಂಚೆ ಕದ್ಕೊಂಡು ಹೋದಾಗ ಲಂಗೋಟಿ ಒಳಗೆ ಚಳಿಯಲ್ಲಿ ನಡುಗುತ್ತಾ ಮಲಗದಂತ ಒಂದು ಚಿತ್ರಣವನ್ನ ಅವರ ಅಕ್ಕನ ಮಕ್ಕಳಾಗಿರ್ತಕ್ಕಂಥ ನಾರಾಯಣ ಪಂಡಿತಾಚಾರ್ಯರು ಛಾಗೆ ಯಾಗೆ ಪ್ರಾಗಿ ವಾಗ್ಭೂತ್ ಪ್ರಯಾಜ ಅಂತ ವರ್ಣನೆ ಮಾಡಿದ್ದಾರೆ. ಯಾವುದೇ ಒಂದು ಯಾಗ ಮಾಡಕ್ ಮುಂಚೆ ಒಂದು ಛಾಗ, ಇನ್ನೊಂದು ಸಣ್ಣ ಯಾಗ ಅಂತ ಒಂದು ಮಾಡ್ತಾರೆ. ಹಾಗೆ ಸನ್ಯಾಸ ಅಂಬತಕ್ಕಂಥ ಒಂದು ದೊಡ್ಡ ಮಹಾಯಜ್ಞಕ್ಕೆ ಪೂರ್ವಭಾವಿಯಾಗಿ ಲಂಗೋಟಿ ಹಾಕ್ಕೊಂಡು ಇರ್ತಕ್ಕಂಥ ಒಂದು ಛಾಗೆ ಯಾಗೆ ಪ್ರಾಗಿ ವಾಗ್ಭೂತ್ ಪ್ರಯಾಜ ಒಂದು ಸಣ್ಣ ಯಜ್ಞ ಇದ್ದಂತೆ ಕಾಣಿಸ್ತಾ ಇದ್ದಾರೆ. ಅದಕ್ಕೆ ಪೂರ್ವಭಾವಿಯಾಗಿ ಅವರನ್ನ ಶೃಂಗಾರ ಮಾಡಿಟ್ಟಂತೆ ಕಾಣಿಸ್ತಾ ಇದ್ದಾರೆ ಅಂತ. ಅಂದ್ರೆ ಒಂದು ಯಜ್ಞಕ್ಕೆ ಯಾವುದಾದ್ರೂ ಒಂದು ಬಲಿ ಕೊಡೋದು ಅಂತ ಒಂದು ಪದ್ಧತಿ. ಒಂದು ಯಜ್ಞಕ್ಕೆ ಒಂದು ಕೋಣ ಕುರಿ ಅಂತಕ್ಕಂಥದ್ದನ್ನ ಬಲಿ ಕೊಡ್ತಾರೆ. ಆ ಬಲಿ ಕೊಡಕ್ಕೆ ಶೃಂಗಾರ ಮಾಡಿ ಬಲಿ ಕೊಡ್ತಾರೆ. ಅದನ್ನ ಸ್ನಾನ ಮಾಡಿಸಿ ತೊಳೆದು ಅರಶಿನ ಕುಂಕುಮ ಹಚ್ಚಿ ಅದಕ್ಕೆ ಅಲಂಕಾರ ಮಾಡಿ ಬಲಿ ಕೊಡ್ತಾರೆ. ಹಾಗೆ ಈ ಸನ್ಯಾಸ ಅಂಬತಕ್ಕಂಥ ಒಂದು ಯಜ್ಞಕ್ಕೆ ಹೆಂಗೆ ಬಲಿ ಕೊಡೋದು ಅಂತಂದ್ರೆ ಅವನಿಗೆ ಸ್ನಾನ ಮಾಡಿಸಿ ಎಲ್ಲವನ್ನೂ ಮಾಡಿ ಲಂಗೋಟಿ ಹಾಕಿ ಜನಿವಾರ ಉಡ್ದಾರ ಎಲ್ಲ ತೆಗೆದು ತಲೆ ಬೋಳಿಸಿ ಆ ಲಂಗೋಟಿ ಹಾಕಿ ಅವನಿಗೆ ಆಶ್ರಮ ಕೊಡ್ತಾರೆ. ಹಾಗೆ ಆ ಸನ್ಯಾಸ ಅಂಬತಕ್ಕಂಥ ಯಜ್ಞಕ್ಕೆ ಅವನಿಗೆ ಶೃಂಗಾರ ಮಾಡಿ ಬಲಿ ಕೊಡ್ಲಿಕ್ಕೆ ರೆಡಿ ಮಾಡಿ ಇಟ್ಟಿದ್ರೇನೋ ಅಂತ ರೀತಿಯಲ್ಲಿ ಆ ವೆಂಕಟನಾಥರು ಇದ್ದಾರೆ ಅಂತಕ್ಕಂಥದ್ದನ್ನ ಬಹಳ ಹೃದಯಂಗಮವಾಗಿ ನಾರಾಯಣ ಪಂಡಿತಾಚಾರ್ಯರು ವರ್ಣನೆ ಮಾಡಿದ್ದಾರೆ ರಾಘವೇಂದ್ರ ವಿಜಯದಲ್ಲಿ. ಅಂಥ ರಾಯರ ಚರಿತ್ರೆ ಅದ್ಭುತ ಚರಿತ್ರೆ. ಅಂಥ ಕಡು ಬಡತನದಲ್ಲೂ ಕೂಡ ಎಂದೂ ಕೂಡ ಪರಮಾತ್ಮನನ್ನ ನನಗೆ ಈ ಸಂಪತ್ತು ಕೊಡುವಂತ ಕೇಳಲಿಲ್ಲ. ಯಾಕೆಂದ್ರೆ ಪರಮಾತ್ಮನಿಗೆ ಗೊತ್ತಿಲ್ಲದೆ ಇದ್ದಿದ್ದು ಯಾವುದಿದೆ, ನನ್ನದೇನು ಅನ್ನೋದೆಲ್ಲ ಗೊತ್ತಿದೆ ಅವನಿಗೆ. ಅವನ ಹತ್ರ ನಾನೇನು ಕೇಳೋದು, ಅವನೇನು ಕೊಡ್ತಾನೆ ಅದನ್ನು ಸ್ವೀಕಾರ ಮಾಡಬೇಕು ಅಂತ ಹೇಳಿದಂಥ ನಿಜವಾದ ವೈರಾಗ್ಯಶಾಲಿಗಳು ವೆಂಕಟನಾಥರು. ಮುಂದೆ ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರು ಅವರನ್ನ ಕರೆದು ಈ ಫಾಲ್ಗುಣ ಶುದ್ಧ ಬಿದಿಗೆ, ಹೀಗೆ ಒಂದು ನೀವು ಬರೋದಕ್ಕೊಂದು 15 ದಿವಸಕ್ಕೆ ಮುಂಚೆ, ನಾಳೆಗೆ ನಾಡಿದ್ಗೆ ಕರೆಕ್ಟಾಗಿ 15 ದಿವಸಕ್ಕೆ ಮುಂಚೆ ಫಾಲ್ಗುಣ ಶುದ್ಧ ಬಿದಿಗೆ ದಿವಸ ಅವರಿಗೆ ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರು ತಂಜಾವೂರಿನಲ್ಲಿ ರಘುಪತಿ ನಾಯಕ ಅಂತಕ್ಕಂಥವನ ಸಮಕ್ಷಮದಲ್ಲಿ ಅರಮನೆಯೊಳಗೆ ಅವರಿಗೆ ಆಶ್ರಮವನ್ನು ಕೊಡ್ತಾರೆ.
ತಸ್ಯ ನಾಮ ಸದದೇ ಸದಾಶಿಷ ರಾಜರಾಜ ಇವ ರಾಜಿತಶ್ರೀಯ ರಾಮಭದ್ರ ಇವ ಭದ್ರಭಾಜನಂ ತತ್ಕೃಪೇವ ಜಗತಾಂ ಹಿತೇರತಃ ಶ್ರೀ ಸುರೇಂದ್ರ ವದಯಂ ತಪಸ್ಯಯ ಶ್ರೀ ಜಯೀಂದ್ರ ಇವ ಕೀರ್ತಿ ಸಂಪದ ವಿಶ್ರುತೋಹಮಿವವಾದ ಸಂಗರೆ ರಾಘವೇಂದ್ರ ಯತಿರಾಟ್ ಸಮೇತತಾಂ ಅಂತ ಈ ರೀತಿ ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರಿಗೆ ಸಾಲಿಗ್ರಾಮವನ್ನಿಟ್ಟು ಅಭಿಷೇಕವನ್ನು ಮಾಡಿ ಶ್ರೀ ಸುರೇಂದ್ರ ತೀರ್ಥ ಶ್ರೀಪಾದಂಗಳವರು ನಮ್ಮ ಪರಂಪರೆಯಲ್ಲಿ ಬಂದಂಥ ಮಹಾನ್ ವ್ಯಕ್ತಿತ್ವ, ಬರಿಗಾಲಿನಲ್ಲಿ 3 ಸಾರಿ ಆಸೇತು ಹಿಮಾಚಲ ಪರ್ಯಂತ ನಡೆದುಕೊಂಡು ಹೋಗಿ ಮಾನಸ ಪೂಜಾ ಧುರಂಧರರಾಗಿರ್ತಕ್ಕಂಥ ಸುರೇಂದ್ರ ತೀರ್ಥ ಶ್ರೀಪಾದಂಗಳವರಂತೆ ತಪಸ್ವಿಯಾಗು, 64 ವಿದ್ಯದಲ್ಲಿ ಹರಿಸರ್ವೋತ್ತಮತ್ವ ಪ್ರತಿಪಾದನೆಗಾಗಿ ಚಾಲೆಂಜ್ ಹಾಕಿರ್ತಕ್ಕಂಥ ವಿಜೇಂದ್ರ ತೀರ್ಥ ಶ್ರೀಪಾದಂಗಳವರಂತೆ ವಾದಿ ದಿಗ್ವಿಜಯಿಯಾಗು, ಮಹಾನ್ ಪಾಂಡಿತ್ಯವನ್ನು ಹೊಂದಿರತಕ್ಕಂಥ ಹಗಲು ಸೂರ್ಯನನ್ನು ಮರೆಮಾಡಿದಂಥ ಯಾವ ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರು ಅಂದರೆ ನನ್ನಂತೆ ವಾದಿ ದಿಗ್ವಿಜಯಿಯಾಗು ಅಂತ ಹೇಳಿ ಯಾವ ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರು ಹರಿಸಿ ರಾಘವೇಂದ್ರ ಯತಿರಾಟ್ ಸಮೇತತಾಂ, ರಾಘವೇಂದ್ರ ತೀರ್ಥ ಎಂಬತಕ್ಕಂಥ ನಾಮಕರಣದಿಂದ ರಾಮದೇವರನ್ನು ಭಜನೆ ಮಾಡಿ ಆ ರಾಮದೇವರ ಅನುಗ್ರಹದಿಂದ ಸಕಲ ಸಜ್ಜರನ್ನು ಸಲಹು ಅಂತೇಳಿ ಆಶೀರ್ವಾದ ಮಾಡಿ ಪಟ್ಟಾಭಿಷೇಕವನ್ನು ಮಾಡ್ತಾರೆ. ಅಂತಹ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರಿಗೆ ಆ ನಂತರದಲ್ಲಿ 2 ವರ್ಷ ನಾನು ಸುಧೀಂದ್ರ ತೀರ್ಥರಲ್ಲಿ ಇರ್ತೀನಿ ಅಂತಕ್ಕಂಥ ಸರಸ್ವತಿ ದೇವಿಯ ಸ್ವಪ್ನ ಸೂಚನೆಯಂತೆ ಸುಧೀಂದ್ರ ತೀರ್ಥರು ಮತ್ತು ವೆಂಕಟನಾಥರು ಆಶ್ರಮವನ್ನು ತಗೋತಾರೆ. ಸುಧೀಂದ್ರ ತೀರ್ಥರು ಆಶ್ರಮವನ್ನು ಕೊಡ್ತಾರೆ. ಅವರೇ ಮಹಾನ್ ವ್ಯಕ್ತಿತ್ವವುಳ್ಳಂತಹ ವೆಂಕಟನಾಥರೇ ಶ್ರೀ ರಾಘವೇಂದ್ರ ತೀರ್ಥ ಶ್ರೀಪಾದಗಳವರು. ಆ ರಾಘವೇಂದ್ರ ತೀರ್ಥ ಶ್ರೀಪಾದಗಳವರು ರಾಯರ ಆದಮೇಲೆ ಅವರ ಒಂದು ಮಹಿಮೆ, ಅದ್ಭುತವಾದ ಮಹಿಮೆ. ಪೂರ್ವಾಶ್ರಮದಲ್ಲಿಯೇ ಅವರ ತಮ್ಮ ಪಾಂಡಿತ್ಯವನ್ನು ಪ್ರಪಂಚದಾದ್ಯಂತ ಹರಡಿಸಿದ್ದಾರೆ. ಆ ನಂತರದಲ್ಲಿ ಅವರ ಪಾಂಡಿತ್ಯದ ಜೊತೆಗೆ ಅವರ ಗ್ರಂಥಗಳು ಆಸೇತು ಹಿಮಾಚಲ ಪರ್ಯಂತ ಎಲ್ಲ ಪಂಡಿತರುಗಳಿಗೂ ಕೂಡ ಬಹಳ ಸುಲಭವಾಗಿ ವಿಚಾರ ಮಾಡಿ ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಎಲ್ಲ ಗ್ರಂಥಗಳಿಗೂ ಅನುಕೂಲ ಆಗ್ತಕ್ಕಂಥ ಗ್ರಂಥಗಳು ಅಂದರೆ ಅವರ ಗ್ರಂಥಗಳು. ಆ ಗ್ರಂಥಗಳಲ್ಲಿ ಬಹಳ ಪ್ರಸಿದ್ಧವಾದಂಥ ಗ್ರಂಥ ಅಂದರೆ ಯಾವ ಆಚಾರ್ಯರ ಅನುವ್ಯಾಖ್ಯಾನಕ್ಕೆ, ಟೀಕಾಚಾರ್ಯರ ಟೀಕೆಯಾಗಿರ್ತಕ್ಕಂಥ ಸುಧಾ ಗ್ರಂಥಕ್ಕೆ, ಅದಕ್ಕೆ ಟಿಪ್ಪಣಿಯಾಗಿರ್ತಕ್ಕಂಥ ಯಾವ ಪರಿಮಳ ಅಂತಕ್ಕಂಥ ಗ್ರಂಥ, ಕಬ್ಬಿಣದ ಕಡಲೆಯಾದ ಅನುವ್ಯಾಖ್ಯಾನವನ್ನು ಅರ್ಥ ಮಾಡಿಕೊಳ್ಳಲು ಕೊಟ್ಟಂಥ ಕೊಡುಗೆ ಟೀಕಾರಾಯರ ಸುಧಾ ಗ್ರಂಥ. ಅದರಲ್ಲಿರ್ತಕ್ಕಂತಹ ಕಬ್ಬಿಣದ ಕಡಲೆಯನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲು ಹೊರಟಂಥ ಗ್ರಂಥ ಪರಿಮಳ ಗ್ರಂಥ. ಆ ಪರಿಮಳ ಅಂತಕ್ಕಂಥ ಗ್ರಂಥ ಪರಿಮಳ ಸೂಸ್ತಕ್ಕಂಥ ಹೂವುಗಳು ಯೋಷ ಧಮ್ಮಿಲ್ಲವಾರ ಶ್ರುತಿ ಸ್ವತ್ತಿ ರಸಂಗಿರಾಮಹ ಅಂತ ಏನು ಆ ಹೂಗಳು ಪರಿಮಳದ ಸುವಾಸನೆಯನ್ನು ಹೊರಡಿಸ್ತಕ್ಕಂತಹ ಆ ಅಕ್ಷರಗಳಿದೆಯೋ, ಪ್ರತ್ಯಕ್ಷರಂ ಪ್ರತಿಪದಂ ಅನೇಕ ಕೂತಿಗರ್ಭಿತ ಪ್ರತಿಪಾಪಿ ಸುಧಾತಾಪಿ ವಿದ್ವಜ್ಜನ ಸಮಾಶ್ರಯೇ ಅಂತ ಏನು ಆ ಪರಿಮಳ ಗ್ರಂಥದ ವೈಶಿಷ್ಟ್ಯವನ್ನು ಹೇಳಿದ್ದಾರೆ. ಅಂತ ಪರಿಮಳ ಗ್ರಂಥವನ್ನು ರಚನೆ ಮಾಡಿ ಜಗತ್ತಿಗೆ ವಿದ್ವಜ್ಜನಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅವರ ಗ್ರಂಥ ಮಹಿಮೆ. ಇನ್ನು ಅವರ ಅದ್ಭುತವಾಗಿರ್ತಕ್ಕಂಥ ಪವಾಡಗಳು, ಅದ್ಭುತವಾಗಿರ್ತಕ್ಕಂಥ ಭಕ್ತರಿಗೆ ಅನುಗ್ರಹ ಮಾಡಿರ್ತಕ್ಕಂಥದ್ದು ಜೀವನ ಪೂರ್ತಿ ಕಲಿಯುಗದಲ್ಲಿ ಅವತಾರ ಮಾಡಿದಾಗ ವೆಂಕಟನಾಥರಾಗಿ ಕಷ್ಟಪಟ್ಟು ರಾಯರಾಗಿ ಆಶ್ರಮ ಸ್ವೀಕಾರ ಮಾಡಿದ ನಂತರದಲ್ಲಿ ಸಕಲ ಸಜ್ಜನರಿಗೆ, ಸಾತ್ವಿಕ ಸಜ್ಜನರಿಗೆ, ಜಾತಿ ಮತ ಭೇದ ಇಲ್ಲದೆ ಆಸೇತು ಹಿಮಾಚಲ ಪರ್ಯಂತ ಪ್ರಪಂಚದಾದ್ಯಂತ ರಾಯರನ್ನ ಯಾರು ಭಕ್ತಿಯಿಂದ ಕರೆದ್ರೆ ಅವರಿಗೆ ಸಕಲ ಇಷ್ಟಾರ್ಥಗಳನ್ನು ಕೊಟ್ಟಿದ್ದಾರೆ ರಾಘವೇಂದ್ರ ಸ್ವಾಮಿ.